Yes sir.
ನಿರ್ಮಲಾ ಸೀತಾರಾಮನ್ FIR ಆಗಿದೆ. ಅವ್ರ ಮೇಲೆ FIR ಆಗಿದೆ. 5,000 ಕೋಟಿ ಲೂಟಿ ಮಾಡಿದ್ದಾರೆ ಅಂತ ಹೇಳಿ ಕೋರ್ಟ್ ಅವ್ರ ಮೇಲೆ ಆದೇಶ ಮಾಡಿ FIR.
ಯಾರ ಮೇಲೆ?
ನಿರ್ಮಲಾ ಸೀತಾರಾಮನ್.
M R Sitaram.
ಕೇಂದ್ರ ಸಚಿವ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ FIR ಆಗಿದೆ.
ಹಾ,
ಚುನಾವಣಾ ಬಾಂಡ್ ವಿಚಾರದಲ್ಲಿ ನಿರ್ಮಲಾ ಸೀತಾರಾಮನ್ ಮೇಲೆ FIR ಆಗಿದೆ. ಅವರು ರಾಜೀನಾಮೆ ಕೊಡ್ಬೇಕಾ?
ಯಾರು? ಕುಮಾರಸ್ವಾಮಿ ಅವರು.
ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್.
ಏನಾಗಿದೆ ಗೊತ್ತೇನ್ರಿ?
ಹೇಳಿ ಹೇಳಿ.
ಇದು ಏನಾಗಿದೆ ಗೊತ್ತೇನ್ರಿ?
ಸರ್, ನಿಮಗೆಲ್ಲ ಗೊತ್ತು ಸರ್.
ನಾನು ಆಗ್ಲೇ ಹೇಳಿದ್ದೀನಿ.
BJP central minister ಅವರು ಲೂಟಿ ಮಾಡಿದ್ದಾರೆ ಅಂತ ಹೇಳಿ court FIR ಮಾಡಿದ್ದಾರೆ.
No, I am very sorry. Say Mahesh, Mahesh, it's all vindictive attitude of the chief minister and the state government.
ಅದ್ರ ಬಗ್ಗೆ ಮಾತಾಡಿದ್ದಾರೆ. Sir, chief minister ಸಂಬಂಧ Court ಆದೇಶ ಮಾಡಿರೋದು.
No, this is not the way. This is not the way. ಅರೆ ಅಯ್ಯೋ, ನಿಮ್ದೆಲ್ಲ ನಾರ್ತಾ ಕೂತಿದ್ಯಲ್ರಿ ನೀವು.
ಕೋರ್ಟ್ ಆದೇಶ ಮಾಡಿರೋದು ಸರ್, ಚೀಫ್ ಮಿನಿಸ್ಟರ್ ಅಲ್ಲ ಸರ್. ಈಗ ಅದು ಬಿಟ್ಬಿಡಿ ನೀವು ಮಾತಾಡಿ ಸರ್.
ಅದ್ಯಾಕೆ ಬಿಡ್ತೀರಾ? ಅದನ್ನ ಸೇರಿಸೇ ಮಾತಾಡ್ಬೇಕು.
ಅದನ್ನು ಸೇರಿಸಿ ಹೇಳ್ತಿರೋದು, ಇದನ್ನ ಹೇಳಿ ಅಂತ ಇಲ್ಲ Sir.
I am very don't support your chief minister.
ನಾವು ಚೀಫ್ ಮಿನಿಸ್ಟರ್ ಸಪೋರ್ಟ್ ಮಾಡ್ತಿಲ್ಲ ಸರ್, ನನ್ನ ಬಗ್ಗೆ
I very sorry.
ಅಲ್ಲ ಸರ್,
ಮಾತಾಡಿ ಸರ್. ಸರ್,
ಸರ್, ಅಲ್ಲ, ಅವ್ರು ಕೇಳ್ತಿರೋದೇನು ಅಂದ್ರೆ ಸಿದ್ದರಾಮಯ್ಯನವ್ರಿಗೊಂದ್ ನ್ಯಾಯ, ಅವ್ರಿಗೊಂದ್ ನ್ಯಾಯನ ಅಂತ.
ಯಾರಿಗೆ?
ನಿರ್ಮಲಾ ಸೀತಾರಾಮನ್ ಒಂದ್ ನ್ಯಾಯ, ಸಿದ್ದರಾಮಯ್ಯಗೆ ಒಂದ್ ನ್ಯಾಯ.
ಕೋರ್ಟ್ ಹೇಳಿದ್ರೆ ಸರ್, ಲೂಟಿ ಮಾಡಿದ್ರೆ 8,000 ಕೋಟಿ ಲೂಟಿ.
ಹಂಗಲ್ಲ ರೀ, ಕಾನೂನು ಏನಿದೆ ಮಾಡಿ, ಯಾರು ಬೇಡ ಅಂತಾರೆ?
ಅದನ್ನ ಹೇಳಿ ಸರ್, ಅಷ್ಟೇ.
ನಾವೇನ್ ಹೇಳ್ತಿದ್ದೀವಿ ಅಂದ್ರೆ, ಎಂ ಸೀತಾರಾಮ ಆಗ್ಲಿ, ಮೋದಿಯವರಾಗ್ಲಿ, ಸಿದ್ದರಾಮಯ್ಯ ಆಗ್ಲಿ, ಇನ್ನೊಬ್ಬರಾಗ್ಲಿ, ನೆಲದ ಕಾನೂನಿಗೆ ಯಾರು ದೊಡ್ಡವರು ಮಾಡಿ, ನಾವೇನು ಬೇಡ ಅಂತಿಲ್ಲ.
ಅವರು ರಾಜೀನಾಮೆ ಕೊಡ್ಬೇಕಾ ಈಗ?
ರಾಜೀನಾಮೆ ಕೊಡ್ಬೇಕು ಸರ್ ಈಗ
ಹಾ,
ಅವರು ರಾಜೀನಾಮೆ ಕೊಡ್ಬೇಕಾ ಸೀತಾರಾಮನ್ ಅವರು?
ಯಾರು?
ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಆಗ್ಬೇಕಾ?
ನಿರ್ಮಲಾ ಸೀತಾರಾಮನ್.
ನಾವು ಸಿದ್ದರಾಮಯ್ಯ ರಾಜೀನಾಮೆ ಕೇಳ್ತಾ ಇಲ್ಲ. Did I ask the resignation of the chief minister?
ಅಲ್ಲ, ನಿಮ್ ಪಕ್ಷದವ್ರು ಕೇಳ್ತಾ ಇದಾರಲ್ಲ ಸರ್ ರಾಜೀನಾಮೆ, ನಿಮ್ ಪಕ್ಷದವ್ರು ಕೇಳ್ತಾರಲ್ಲ ರಾಜೀನಾಮೆ ಕೊಡಿ ಅಂತ.
No. ಹಾ, ಯಾರು
ನಿಮ್ಮ ಪಕ್ಷದವರು ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ ಅಂತಾರಲ್ಲ.
ಕೇಳಿದವ್ರಿಗೆಲ್ಲ ಹಿಡ್ಕೊಂಡು ಪ್ರಶ್ನೆ ಮಾಡಿ, ನನ್ನ ಯಾಕೆ ಮಾಡ್ತೀವಿ?
ಅಲ್ಲ ಸರ್, ಈಗ ಅವ್ರು ಕೇಳ್ತಾರ ಅಂದ್ಮೇಲೆ ನಿರ್ಮಲಾ ಸೀತಾರಾಮನ್ ಕೊಡ್ಬೇಕಾ?
ರಾಜಿ, the resignation, it was not the solution. ಹೌದಪ್ಪ, ಈಗ ನಿಜ ಸಿದ್ದರಾಮಯ್ಯ ಅಧಿಕಾರದಲ್ಲಿ ಇದ್ದುಕೊಂಡೆ ನಾನು CBI face ಮಾಡ್ತೀನಿ, ನಾನು ಲೋಕಾಯುಕ್ತ ಫೇಸ್ ಮಾಡ್ತೀನಿ ಅಂದ್ರೆ ಎಷ್ಟು ಮಟ್ಟಿಗೆ ಅದು, ಎಷ್ಟು ಮಟ್ಟಿಗೆ ನ್ಯಾಯ ಅದು? ಒಬ್ಬ ಮುಖ್ಯಮಂತ್ರಿ ನಾನು ಅಧಿಕಾರದಲ್ಲಿ ಇದ್ದುಕೊಂಡೇನೆ CBIನೂ ಫೇಸ್ ಮಾಡ್ತೀನಿ, CODನೂ ಫೇಸ್ ಮಾಡ್ತೀನಿ, ಲೋಕಾಯುಕ್ತನೂ ಫೇಸ್ ಮಾಡ್ತೀನಿ, ಜನಕೋರ್ಟ್ನು ಫೇಸ್ ಮಾಡ್ತೀನಿ ಅಂದ್ರೆ ಎಷ್ಟು ಮಟ್ಟಿಗೆ ಅದು ಕಥೆ? ಅದು ಯಾರು ಮಾಡ್ಬೇಕಾಯ್ತು ಬದಲಿದು?
ಸರ್, ಸುಮಾರು
ಎಲ್ಲಪ್ಪ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು ಬೇಡ ಹೇಳಿ ಮತ್ತೆ.
ಕುಮಾರಸ್ವಾಮಿ ಅವರು ಕೋರ್ಟ್ ಹಾಕಿದ್ದಾರೆ.
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದು,
ಸರ್,
ಹಾ,
ಮಲ್ಲಿಕಾರ್ಜುನ್ ಖರ್ಗೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅನ್ನೋದಾದ್ರೆ ಗೋಧ್ರಾ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟ
ಹಿಂದೆ ನಡೆದಿದ್ದಲ್ಲ ಸರ್.
ಯಾರಪ್ಪ?
ಸಿದ್ದರಾಮಯ್ಯ ಅವರು ಕೂಡ ರಾಜೀನಾಮೆ ಕೊಡಬೇಕು ಅನ್ನೋದಾದ್ರೆ ಮೋದಿ ಅವರು ಗೋಧ್ರಾ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ ರಾಜೀನಾಮೆ ಕೊಡಬೇಕಲ್ವಾ ಅಂತ ಹೇಳಿದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಲೋಕಸಭೆ ವಿರೋಧ ಪಕ್ಷ ನಾಯಕರು.
ಗೊತ್ತಿಲ್ಲಪ್ಪ, ಎಲ್ಲ ದೊಡ್ಡ ದೊಡ್ಡವರು ಅವರು. ಖರ್ಗೆ ಸಾಹೇಬರು ಎಲ್ಲ ದೊಡ್ಡವರು, ಒಂದು ಪಾರ್ಟಿ ಹೆಡ್ ಅವರು, ಆಲ್ ಇಂಡಿಯಾ.
ಅಲ್ಲ, ಮೋದಿ ಅವರ ವಿರುದ್ಧ ನಡೀತಾ ಇದೆ ಸರ್ ತನಿಖೆ.
ಮೋದಿಯವರು ಪ್ರಧಾನಿಗಳು.
ರಫೇಲ್ ಹಗರಣ,
ಹಾ,
ರಫೇಲ್ ಹಗರಣ ದೊಡ್ಡ ಚರ್ಚೆ ಆಗಿದೆ ಅದು. ರಫೇಲ್ ಇಷ್ಟು
ಯಾವ ಜೋರ ಮಾತಾಡೋ ಮಾರೇನೆ 77 ವರ್ಷ.
ಅಲ್ಲ, ಮೋದಿ ಅವ್ರ ವಿರುದ್ಧ ನಾವು ತನಿಖೆ ನಡೀತಾ ಇದೆ, ಬೇಕಾದಷ್ಟು ನಡೀತದೆ, ಹಂಗಾರೆ ಅವ್ರು ರಾಜೀನಾಮೆ ಕೊಟ್ಬಿಟ್ಟು ಎದುರಿಸ್ಬೇಕಂತ.
ಓ, ಎಲ್ಲ ರಾಜೀನಾಮೆ ಕೊಟ್ಟು ಖಾಲಿ ಮಾಡಿ ಹೋಗ್ರಿ ಅಂತ, ಯಾರು ಬೇಡ ಅಂತ. ಅಲ್ಲ, how could it be? How could it be?
ಅವ್ರು
No, no. ಅಲ್ಲಿ ಇಟ್ಸ್ ಇವೆಲ್ಲ ಎಲೆಕ್ಟೆಡ್ ಗೌರ್ಮೆಂಟ್. 136 ಜನ ಸೇರಿ ಇವತ್ತು ಸಿದ್ದರಾಮಯ್ಯ ಮಾಡಿದ್ದಾರೆ. ಬಟ್ ಏನಾಗ್ತಾ ಇದೆ ರಾಜ್ಯದಲ್ಲಿ ಇವತ್ತು?
ಅಲ್ಲ, ಅವ್ರು ಹೇಳೋದು ಸರ್, ಸಿದ್ದರಾಮಯ್ಯ ಅವ್ರು ಹೇಳೋದು ರಾಜಕೀಯವಾಗಿ ನಮ್ಗೆ ತೊಂದರೆ ಆಗ್ತಾ ಇದೆ, ಕಾನೂನಾತ್ಮಕವಾಗಿ ಏನೂ ಆಗಲ್ಲ ಅಂತ.
ಈಗ ರಾಜಕೀಯ ಬೇರೆ, ಕಾನೂನು ಬೇರೆ. ಇಲ್ಲಿ
ರಾಜಕೀಯವಾಗಿ ತೊಂದರೆ ಕೊಡ್ತಾ ಇದ್ದಾರೆ, ಕಾನೂನಾತ್ಮಕವಾಗಿ ಏನೂ ಆಗಲ್ಲ.
ಯಾರು ನಿಮ್ಗೆ ರಾಜಕೀಯ ತೊಂದರೆ ಕೊಡ್ತಾ ಇರೋರು?
ಇಳಿಸಕ್ಕೆ, ಸಿದ್ದರಾಮಯ್ಯ ಇಳಿಸಕ್ಕೆ ಪರೋಕ್ಷವಾಗಿ ತೊಂದರೆ ಕೊಡ್ತಾರೆ ಅಂತ.
ಯಾರಿಗೆ? ಆ ಅಲ್ಲ, ನಿಮ್ದು ಅಲ್ಲ, ಕಾನೂನಲ್ಲಿ ಇಳಿಸ್ತದ್ರಿ, ನಾವು ನೀವೆಲ್ಲ ಇಳಿಸಕ್ಕಾಗಲ್ಲ. ಇಂದಿರಾ ಗಾಂಧಿನ ಯಾರು ಇಳಿಸಿದ್ರು? ಕಾನೂನು ಇಳಿಸ್ತೋ, ಎಂಥವ್ರು ಎಂಥವ್ರು ಇವರು ಇಳಿಸಿದ್ರು. ಅದು ಎಲ್ಲರಿಗಿಂತ ಸಿದ್ದರಾಮಯ್ಯನೂ ಹೇಳಲ್ವ, ನಾನು ಹೇಳಲ್ವ, ಇನ್ನೊಬ್ಬನು ಹೇಳಲ್ವ, ನೆಲದ ಕಾನೂನು ಎಲ್ಲರಿಗಿಂತ ದೊಡ್ಡದು. ಆ ಪ್ರಧಾನಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಮತ್ತೊಬ್ಬ ಆಗಲಿ, ಗವರ್ನರ್ ಆಗಲಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಲಿ, all are equal before the law. ಅದಾದ ಇನ್ನೇನಿದೆ ಕತೆ?
ಅಲ್ಲ, ಕುಮಾರಸ್ವಾಮಿ ಅವ್ರ ವಿರುದ್ಧ ನಡೀತಾ ಇದೆ ಸರ್ ತನಿಖೆ.
ಕುಮಾರಸ್ವಾಮಿಯವರು
ಅವ್ರ ವಿರುದ್ಧ ನಡೀತಾ ಇದೆ ಲೋಕಾಯುಕ್ತ ತನಿಖೆ ಆಗ್ತಾ ಇದೆ.
ಆಯ್ತು, ನಡ್ಸಪ್ಪ. ಅದು ಯಾರ್ಯಾರು
ಸಿದ್ದರಾಮಯ್ಯ ಅವರು ಹೇಳಿದ್ರೆ, ಇದು ಬಿಜೆಪಿ ಕಾಲದಲ್ಲಿ ಕೊಟ್ಟಿರುವಂತ ಸೈಟು, ನಾವ್ ಯಾವ್ದು ಕೂಡ ಅಪ್ಲೈ ಮಾಡಿಲ್ಲ ಅಂತ ಅವ್ರು ಹೇಳಿದ್ದಾರೆ.
ಅದು ಯಾರು? I have studied the whole details of this MUDA. ಯಾರು ಒಬ್ಬ ಮುಖ್ಯಮಂತ್ರಿ ಹೇಳೋ ಉತ್ತರ ನಾನು ನೆವರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.